ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. niranjan dedpande ಅಂದ್ರೆ ನಮಗೆ ನಿಮಗೆಲ್ಲ ಏನ್ ಅನ್ಸುತ್ತೆ ಹೇಳಿ? ಸಿಕ್ಕಾಪಟ್ಟೆ ಖುಷಿ ಖುಷಿಯಾಗಿರೋ ಮನುಷ್ಯ, ಒಂದೊಳ್ಳೆ ಆಂಕರ್, ತನ್ನ ಸುತ್ತಲೂ ಇರೋರನ್ನೆಲ್ಲ ಸದಾ ಖುಷಿ ಖುಷಿಯಾಗಿರುವಂತೆ ನೋಡೋ ವ್ಯಕ್ತಿತ್ವ ಅನ್ಸುತ್ತೆ. ಆದ್ರೆ ಇವರ ಲೈಫ್ ಸ್ಟೋರಿ ಕೇಳಿದ್ರೆ ನಿಜಕ್ಕೂ ಅಚ್ಚರಿ ಅನ್ಸುತ್ತೆ. ಎಷ್ಟು ಖುಷಿ ಖುಷಿಯಾಗಿರೋ ಮನುಷ್ಯನ ಬದುಕಲ್ಲಿ ಇಷ್ಟೆಲ್ಲ ನೋವಿನ ಕಥೆ ಇದೆಯಾ ಅನ್ಸುತ್ತೆ. ಅದರಲ್ಲೂ niranjan dedpande ತನ್ನ ಅಕ್ಕನಿಗಾಗಿ ತಮ್ಮ ಜೀವವನ್ನೇ ತ್ಯಾಗ ಮಾಡಿದ್ದಾರೆ. ಯಾರೋ ಒಬ್ಬ ಪ್ರೀತಿ ಹೆಸರಲ್ಲಿ ಮೋಸ ಮಾಡಿ ಹೋಗ್ತಾನೆ. ಆ ನೋವು ನಿರಂಜನ್ ಅಕ್ಕನ ಬಾಳಲ್ಲಿ ದೊಡ್ಡ ಬಿರುಗಾಳಿಯನ್ನೇ ಬೀಸಿತ್ತು. ಆ ದಿನಗಳಲ್ಲಿ ಅಕ್ಕ ತಮ್ಮ ಅನುಭವಿಸಿದ ನೋವು ಅಷ್ಟಿಷ್ಟಲ್ಲ. ನಿರಂಜನ್ ಬದುಕಿನ ಒಂದಿಷ್ಟು ಕಹಿ ಘಟನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, niranjan dedpande ಇವತ್ತು ಸಿಕ್ಕಾಪಟ್ಟೆ ಖುಷಿ ಖುಷಿಯಾಗಿದ್ದಾರೆ. ಇವರಿಗೇನ್ ಬಿಡಿ, ಸೆಲೆಬ್ರಿಟಿ, ಆರಾಮಾಗಿದ್ದಾರೆ ಅನ್ನೋರೇ ಜಾಸ್ತಿ. ಆದರೆ ಒಂದು ಕಾಲದಲ್ಲಿ ಜೀವನವೇ ಸಾಕಪ್ಪ ಸಾಕು ಅನ್ನೋ ಹಂತಕ್ಕೆ ಹೋಗಿದ್ದವರು ಇವರು. ಯಾಕಂದ್ರೆ ನಿರಂಜನ್ ದೇಶಪಾಂಡೆಗೆ ಅಕ್ಕನೇ ಪ್ರಪಂಚ, ಅಕ್ಕನೇ ಸರ್ವಸ್ವ. ಅಕ್ಕನನ್ನ ಆ ಪರಿ ಇಷ್ಟಪಟ್ಟು ಪ್ರೀತಿಸೋದಕ್ಕೂ ಕಾರಣ ಇದೆ. ನಿರಂಜನ್ಗೆ ಅಕ್ಕನನ್ನ ಬಿಟ್ರೆ ಬೇರೆ ಯಾರೂ ಇಲ್ಲ. ಅಂದ್ರೆ ತಾಯಿ ಪ್ರೀತಿ ಬಿಟ್ರೆ ಬೇರೆ ಯಾರ ಪ್ರೀತಿಯನ್ನು ಕಂಡವರಲ್ಲ. ಅಕ್ಕನನ್ನ ಜೀವಕ್ಕಿಂತ ಹೆಚ್ಚು ಪ್ರೀತಿಸೋ niranjan dedpande ಒಂದು ಟೈಮ್ನಲ್ಲಿ ತಮ್ಮ ಅಕ್ಕನನ್ನೇ ಕಳೆದುಕೊಳ್ಳೋ ಹಂತಕ್ಕೆ ಹೋಗಿದ್ರಂತೆ. ಆತ್ಮೀಯರೇ, ಅಣ್ಣ ತಂಗಿ ಸಂಬಂಧ ಅಂದ್ರೆ ಪವಿತ್ರ ಸಂಬಂಧ ಅಂತೀವಿ. ರಕ್ತ ಹಂಚ್ಕೊಂಡು ಹುಟ್ಟಿದವರ ಸಂಬಂಧದ ಮುಂದೆ ಬೇರೆ ಯಾವ ಸಂಬಂಧವೂ ಲೆಕ್ಕಕ್ಕಿಲ್ಲ ಅಂತೀವಿ. ಈ ಮಾತಿನಂತೆ ಬದುಕ್ತಿರೋರು niranjan dedpande. ನಿರಂಜನ್ಗಿಂತ ಅವರ ಅಕ್ಕ ನಳಿನಾ ದೇಶಪಾಂಡೆ 13 ವರ್ಷ ದೊಡ್ಡವರು. ಇವರಿಬ್ಬರ ಮಧ್ಯೆ 13 ವರ್ಷ ಗ್ಯಾಪ್ ಇದ್ರೂ ಸಹ ಇಬ್ರು ಸಿಕ್ಕಾಪಟ್ಟೆ ಕ್ಲೋಸ್. ಒಬ್ರನ್ನೊಬ್ರು ಯಾವತ್ತೂ ಬಿಟ್ಟೇ ಇರ್ತಿರ್ಲಿಲ್ಲ. ನಿರಂಜನ್ ತಮ್ಮ ಅಕ್ಕನನ್ನ ಕರೆಯೋದು ಗೌರಿ ಅಂತ. ಇವರಿಬ್ರು ಎಲ್ಲೇ ಹೋದ್ರೂ ನೋಡೋರೆಲ್ಲ ನೀವು ಅವಳಿ ಜವಳಿ ಮಕ್ಕಳ ಅಂತಿದ್ರಂತೆ. ಅಷ್ಟರ ಮಟ್ಟಿಗೆ ಸದಾ ಹೊಂದ್ಕೊಂಡೇ ಇರ್ತಾ ಇದ್ರು. ಒಬ್ರನ್ನ ಬಿಟ್ಟು ಇನ್ನೊಬ್ರು ಇರ್ತಿರ್ಲಿಲ್ಲ. ಹೀಗೆ ತಾವಾಯ್ತು ತಮ್ಮ ಪಾಡಾಯ್ತು ಅಂತ ಬದುಕ್ತಿದ್ದಾಗ ಕೆಲ ಕಾರಣಗಳಿಂದಾಗಿ ನಿರಂಜನ್ ತಂದೆ ದೂರವಾಗ್ತಾರೆ. ಯಾವಾಗ ಅಪ್ಪ ಅನ್ಸ್ಕೊಂಡವರು ಎಲ್ಲರನ್ನ ಬಿಟ್ಟು ಹೋಗ್ತಾರೋ ನಿರಂಜನ್ ದೇಶಪಾಂಡೆಗೆ ಇಡೀ ಮನೆಯ ಜವಾಬ್ದಾರಿ ಬೀಳುತ್ತೆ. ಮಕ್ಕಳನ್ನ ನೋಡ್ಕೊಳ್ಳೋದಿಕ್ಕೆ ಅಮ್ಮ ಕೆಲಸಕ್ಕೆ ಹೋಗ್ತಾ ಇದ್ರು. ಒಬ್ರೇ ಎಷ್ಟು ಅಂತ ಕೆಲಸ ಮಾಡ್ತಾರೆ ಹೇಳಿ. ಹೀಗಾಗಿ ನಿರಂಜನ್ ಕೂಡ ಮನೆಯ ಜವಾಬ್ದಾರಿ ನೋಡ್ಕೊಳ್ಳೋದಕ್ಕೆ ನಿಲ್ತಾರೆ. ಹೀಗೆ ಹತ್ತಾರು ಕಷ್ಟದಲ್ಲೂ ಕೂಡ ನೆಮ್ಮದಿಯ ಬದುಕು ಕಟ್ಕೊಂಡಿದ್ರು. ಆತ್ಮೀಯರೇ, ಇಂಥ ಹೊತ್ತಲ್ಲೇ ಇವರ ಕುಟುಂಬದ ಮೇಲೆ ಅದ್ಯಾರ್ ಕಣ್ಣು ಬಿತ್ತೋ ನಡೆಯಬಾರದೆಲ್ಲ ನಡೆದು ಹೋಗುತ್ತೆ. ನೆಮ್ಮದಿಯಾಗಿದ್ದ ಅಕ್ಕ ತಮ್ಮನ ಬದುಕಿನಲ್ಲಿ ಬಿರುಗಾಳಿ ಎಬ್ಬಿಸಿದ್ದ ಆ ಒಬ್ಬ ಪರಮ ಪಾಪಿ niranjan dedpande ಅಕ್ಕ ನಳಿನಾ ದೇಶಪಾಂಡೆ ಒಬ್ಬ ಯುವಕನನ್ನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸ್ತಿದ್ರು. ತಮ್ಮನನ್ನ ಬಿಟ್ರೆ ಆತನನ್ನೇ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸಿದ್ದು. ಇಬ್ರು ಮದುವೆಯಾಗೋಣ, ಖುಷಿ ಖುಷಿಯಾಗಿರೋಣ ಅಂತೆಲ್ಲ ನಂಬಿಸಿರ್ತಾನೆ. ಆದ್ರೆ ಆ ಖುಷಿ ಜಾಸ್ತಿ ದಿನ ಉಳಿಲೇ ಇಲ್ಲ.
ನಿರಂಜನಕ್ಕ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸುತ್ತಿದ್ದ ಯುವಕ ಮೋಸದಾಟವಾಡಿಬಿಡ್ತಾನೆ. ನೀನೇ ನನ್ನ ಚಿನ್ನಾರನ್ನ ಅಂತ ಹೇಳ್ತಾ ಇದ್ದವ ರಾಕ್ಷಸ ಮುಖ ತೋರಿಸ್ತಾನೆ. ನೀನ್ ನನಗೆ ಬೇಡ, ನಿನ್ನನ್ನ ಮದುವೆಯಾಗಲ್ಲ ಅಂತ ಲವ್ ಬ್ರೇಕಪ್ ಮಾಡ್ಕೋತಾನೆ. ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸ್ತಿದ್ದ ಹುಡುಗನೇ ಹೀಗೆ ಹೇಳಿದ್ದನ್ನ ಕೇಳಿ ನಿರಂಜನಕ್ಕ ಅಲ್ಲೇ ಕುಸಿದ್ ಬೀಳ್ತಾರೆ. ನಳಿನಿ ಕಟ್ಕೊಂಡಿದ್ದ ಕನಸಿನ ಗೋಪುರವೆಲ್ಲ ಒಂದೇ ಕ್ಷಣಕ್ಕೆ ಕುಸಿದ್ ಹೋಗುತ್ತೆ. ನಳಿನಿ ತಾನಿಷ್ಟಪಟ್ಟಿದ್ದ ಹುಡುಗನನ್ನ ಬಿಟ್ಟು ಬದುಕಲಾರದ ಪರಿಸ್ಥಿತಿಗೆ ಬರ್ತಾರೆ. ಕುಂತ್ರು ನಿಂತ್ರು ಪ್ರೀತಿಸಿದ ಹುಡುಗನೇ ಕಣ್ಮುಂದೆ ಬರ್ತಾ ಇದ್ದ. ಆತನನ್ನ ಬಿಟ್ಟು ಬದುಕೋದು ಹೇಗೆ ಅನ್ನೋ ಹಂತಕ್ಕೆ ಬರ್ತಾರೆ. ದಿನಗಳು ಉರುಳ್ತಾ ಇದ್ದಂತೆ ನಿರಂಜನಕ್ಕ ಫುಲ್ ಡಿಪ್ರೆಷನ್ಗೆ ಹೋಗ್ತಾರೆ. ಅಮ್ಮ ಮತ್ತು ತಮ್ಮನ ಜೊತೆ ಮಾತನಾಡೋದನ್ನೇ ನಿಲ್ಲಿಸ್ತಾರೆ. ಸದಾ ಒಂಟಿಯಾಗಿರ್ತಾ ಇದ್ರು. ಆತ್ಮೀಯರೇ, ಅಕ್ಕನ ಪರಿಸ್ಥಿತಿ ಹೀಗಿರುವಾಗಲೇ ಆ ದೇವರು ಕೂಡ ಮೋಸದಾಟವಾಡ್ದ. ಒಂದ್ ಕಡೆ ಅಕ್ಕ ದಿನೇ ದಿನೇ ಕುಗ್ಗಿ ಹೋಗ್ತಾ ಇದ್ರು. ಇವರನ್ನ ನೋಡ್ಕೊಳ್ಳೋದೇ ಕೆಲಸ ಆಗಿ ಹೋಗಿತ್ತು. ಇಂಥ ಹೊತ್ತಲ್ಲೇ ನಿರಂಜನ್ ದೇಶಪಾಂಡೆಗೆ ಸಾಲು ಸಾಲು ಅವಕಾಶ ಹುಡ್ಕೊಂಡ್ ಬರೋದಕ್ಕೆ ಶುರುವಾಗುತ್ತೆ. ಸಿನಿಮಾದ ಹೀರೋ ಪಾತ್ರಗಳು ಸಹ ನಿರಂಜನ್ ಮನೆ ಬಾಗಿಲಿಗೆ ಹುಡ್ಕೊಂಡ್ ಬಂದಿದ್ವು. ಆದ್ರೆ ಅಕ್ಕನನ್ನ ಬಿಟ್ಟು ಹೋಗೋ ಹಾಗಿಲ್ಲ. ಹಾಗಂತ ಬಂದಿರೋ ಅವಕಾಶವನ್ನ ಬಿಡೋದಕ್ಕೂ ಮನ್ಸಿಲ್ಲ. ಈಗ ಏನ್ ಮಾಡೋದಪ್ಪ ಅಂತ ನಿರಂಜನ್ ದೇಶಪಾಂಡೆಗೆ ದಿಕ್ಕೆ ತೋಚದಂತಾಗುತ್ತೆ. ಇನ್ನೇನು ನನ್ನ ಬದುಕಲ್ಲಿ ದೊಡ್ಡ ಸಕ್ಸಸ್ ಸಿಗೋ ಸಮಯ ಬಂದಿದೆ ಅನ್ನೋ ಹೊತ್ತಲ್ಲೇ ಅಕ್ಕನ ಪರಿಸ್ಥಿತಿ ಹೀಗಾಗಿತ್ತು. ಇಂಥ ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿದ niranjan dedpande ಅಕ್ಕನ ಆರೈಕೆಗೆ ಹೆಚ್ಚಿನ ಸಮಯ ಮೀಸಲಿಡ್ತಾರೆ. ನಿಧಾನಕ್ಕೆ ಇವರಕ್ಕ ಕೂಡ ಚೇತರಿಸಿಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಇಂಥ ಹೊತ್ತಲ್ಲೇ ಅಕ್ಕಪಕ್ಕದ ಮನೆಯವರ ಕಾಟ ಶುರುವಾಯಿತು. ಏನಪ್ಪಾ ನಿಮ್ಮಕ್ಕನಿಗೆ ಮದುವೆ ಮಾಡಲ್ವಾ, ವಯಸ್ಸಾಗ್ತಾ ಬಂತು ಅಂತ ರಾಗ ಎಳೆಯೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ನಿರಂಜನಕ್ಕ ನಾನು ಯಾರನ್ನೂ ಮದುವೆಯಾಗಲ್ಲ ಅನ್ನೋ ಹಠಕ್ ನಿಂತಿದ್ರು. ಆತ್ಮೀಯರೇ, ನಿರಂಜನಕ್ಕ ಬೇಸಿಕಲಿ ಸಂಗೀತ ಟೀಚರ್. ಹೀಗಾಗಿ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ರಾಷ್ಟ್ರ ಮಟ್ಟದ ಈಜುಗಾರ ಜಯಂತ್ ಪರಿಚಯ ಆಗ್ತಾರೆ. ಅವರ ಲೈಫ್ ಸ್ಟೋರಿ ಕೇಳಿ ನಳಿನಾ ಅವರ ಬದುಕಲ್ಲಿ ಹೊಸದೊಂದು ಗಾಳಿ ಬೀಸುತ್ತೆ. ದಿನಗಳು ಉರುಳ್ತಾ ಇದ್ದಂತೆ ಜಯಂತ್ ಮತ್ತು ನಳಿನಾ ಮಧ್ಯೆ ಒಂದೊಳ್ಳೆ ಸ್ನೇಹ ಬೆಳೆಯುತ್ತೆ. ಆ ಸ್ನೇಹ ಪ್ರೀತಿಯಾಗಿಯೂ ತಿರುಗುತ್ತೆ. ಆದ್ರೆ ಜಯಂತ್ ಅವರಿಗೆ ಕೈಗಳಿಲ್ಲ. ಇದು ಗೊತ್ತಿದ್ರೂ ಸಹ ಇವರನ್ನೇ ಮದುವೆಯಾಗ್ತೀನಿ ಅಂತ ನಳಿನಾ ಹಠ ಮಾಡ್ತಾರೆ. ಅಕ್ಕನ ಈ ಮಾತು ಕೇಳಿ ನಿರಂಜನ್ಗೆ ಏನ್ ಹೇಳಬೇಕು ಅನ್ನೋದೇ ಗೊತ್ತಾಗಲ್ಲ. ಹಿಂದಿನ ಘಟನೆಗಳನ್ನ ಮರೆತು ಮದುವೆಗೆ ಒಪ್ಕೊಂಡಿದ್ದಾಳಲ್ವಾ ಅಂತ ಖುಷಿ ಪಡೋದ, ಅಥವಾ ಕೈ ಇಲ್ಲದಿರೋ ಹುಡುಗನನ್ನ ಮದುವೆ ಆಗ್ತಿದ್ದಾಳಲ್ಲ ಅಂತ ದುಃಖಿಸೋದ, ಒಂದೂ ಗೊತ್ತಾಗ್ತಿಲ್ಲ. ಅಕ್ಕನೇ ಇಷ್ಟಪಟ್ಟ ಮೇಲೆ ನನ್ನದೇನು ತಕರಾರಿಲ್ಲ ಅಂತ ಸುಮ್ಮನೆ ಒಪ್ಕೊಳ್ತಾರೆ. ಆದ್ರೆ ಸಂಬಂಧಿಕರೆಲ್ಲ ಇದಕ್ಕೂ ಕೊಂಕು ಮಾತನಾಡಿದ್ರು. ಆದ್ರೆ ಅದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಅಕ್ಕನ ಮದುವೆ ಮಾಡಿ ಮುಗಿಸಿದ್ರು. ಇವತ್ತು ಅಕ್ಕ ಭಾವ ನೆಮ್ಮದಿಯಾಗಿದ್ದಾರೆ. ನಿರಂಜನ್ ಕೂಡ ನೆಮ್ಮದಿಯ ಬದುಕು ಕಟ್ಕೊಂಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.